ನಮಸ್ತೆ, ನಾನು BASUMA Kodagu. ಇತ್ತೀಚೆಗಷ್ಟೇ ಒಲಿಂಪಿಕ್ಸ್ ಕ್ರೀಡೆಗಳನ್ನು ಮುಗಿಸ್ಕೊಂಡು ಜಗತ್ತಿನಾದ್ಯಂತ ಮೆಡಲ್ ತಗೊಂಡವರೆಲ್ಲ ಸಂಭ್ರಮ ಪಡ್ತಾ ಇದ್ದಾರೆ. ಭಾರತಕ್ಕೆ ಹೆಚ್ಚು ಸಂಭ್ರಮ ಪಡಲಿಕ್ಕೆ ಅವಕಾಶ ಸಿಗಲಿಲ್ಲ, ಆದರೂ ಬಂದ ಮೆಡಲಿಗೆ ಅಷ್ಟೇ ತೃಪ್ತಿ ಪಟ್ಕೊಂಡು ಖುಷಿ ಪಡ್ತಾ ಇದ್ದೇವೆ. ನಾವು ಯಾಕೆ ಇದನ್ನು ಯೋಚನೆ ಮಾಡ್ತಾ ಇಲ್ಲ? ಯಾಕೆ ಒಲಿಂಪಿಕ್ಸಲ್ಲಿ ಈ ಥರದ ಹಿನ್ನಡೆ ಆಗ್ತಾ ಇದೆ ನಮಗೆ? ಬಹುಶಃ ನಮ್ಮ ಭಾರತದ ಒಟ್ಟು ಕ್ರೀಡೆಯ ವ್ಯವಸ್ಥೆ ಏನಿದೆಯಲ್ಲ, ಅದರ ಬಗ್ಗೆ ಬಹಳ ದೊಡ್ಡ ಚರ್ಚೆ ಆಗಬೇಕಾಗಿದೆ. ಎಲ್ಲೋ ಕೆಲವು TV ಚಾನೆಲ್ಗಳಲ್ಲಿ, ಆಕಾಶವಾಣಿಗಳಲ್ಲಿ ಕೆಲವು ಎಕ್ಸ್ಪರ್ಟ್ಗಳನ್ನು ಕೂರಿಸ್ಕೊಂಡು ಪ್ಯಾನೆಲ್ ಡಿಸ್ಕಷನ್ ಆಗುತ್ತೆ, ಕೆಲವು ಪತ್ರಿಕೆಗಳಲ್ಲಿ ಇಂಟರ್ವ್ಯೂಗಳು ಬರ್ತವೆ, ಹೇಳಿಕೆಗಳು ಬರ್ತವೆ, ಅಲ್ಲಿಗೆ ಮುಗಿದು ಹೋಗ್ತಾ ಇದೆ. ನಮ್ಮ ದೇಶದಲ್ಲಿ ಕ್ರೀಡೆಗೆ ಅಂತ ಒಂದಷ್ಟು ಬಜೆಟ್ಗಳನ್ನು ಕೂಡ ಇಡಲಾಗುತ್ತೆ. ಅದು ಹೇಗೆ ಖರ್ಚಾಗ್ತಾ ಇದೆ, ಅದು ಯಾರಿಗೆ ತಲುಪ್ತಾ ಇದೆ, ಎಷ್ಟು ಜನ ಅದರ ಫಲಾನುಭವಿಗಳು ಇದ್ದಾರೆ, ಇವೆಲ್ಲ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಈ ಬಗ್ಗೆ ನಾವು ಚಿಂತನೆ ಮಾಡಿದಾಗ ನೋಡಿ, ನಮ್ಮ ಭಾರತ ಎಲ್ಲ ಕ್ರೀಡೆಗಳಲ್ಲಿ ಕೂಡ ಬಹಳ ಮುಂಚೂಣಿಯಲ್ಲಿರುವಂಥ ದೇಶ. ಹಳ್ಳಿ ಹಳ್ಳಿಗಳಲ್ಲಿರುವ ಮಕ್ಕಳು ವಿಭಿನ್ನವಾಗಿ ವಿಶಿಷ್ಟವಾಗಿ ಕ್ರೀಡಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ತಾರೆ. ಅಷ್ಟೇ ಪ್ರೌಢಿಮೆಯನ್ನು ಮೆರೀತಾರೆ, ಅಷ್ಟೇ ತಾಕತ್ತಿದೆ, ಅಷ್ಟೇ ಶಕ್ತಿ ಇದೆ, ಅಷ್ಟೇ ಕೌಶಲ್ಯ, ನಾವು ಸ್ಕಿಲ್ ಅಂತ ಹೇಳ್ತೇವಲ್ಲ, ಅದು ಎಲ್ಲ ಇದೆ. ಹಾಗಿದ್ರೂ ಕೂಡ ಜಾಗತಿಕ ಮಟ್ಟದಲ್ಲಿ ಯಾಕೆ ನಾವು ಸೋಲ್ತಾ ಇದ್ದೇವೆ? ಯಾಕಂದರೆ ನಮ್ಮ ಬೇಸಿಕ್ ಟ್ರೈನಿಂಗ್ನಲ್ಲಿ ಸಮಸ್ಯೆ ಇದೆ. ಯಾಕಂದರೆ ನಮ್ಮ ಶಾಲೆಗಳಲ್ಲಿ ಫಿಸಿಕಲ್ ಎಜುಕೇಷನ್ ಟೀಚರ್ಸ್ ಇರ್ತಾರಲ್ಲ, ಅವರಿಗೊಂದು ಕೋರ್ಸ್ ಅಂತ ಆಗಿರುತ್ತೆ. ಅವರು PT ಪೀರಿಯಡಲ್ಲಿ ಮಕ್ಕಳನ್ನು ಅಂಗಳಕ್ಕೆ ಬಿಡ್ತಾರೆ, ಗ್ರೌಂಡಿಗೆ ಬಿಡ್ತಾರೆ, ಒಂದಷ್ಟು ಆಟಗಳನ್ನು ಆಡಿಸ್ತಾರೆ, ಬೆಲ್ ಹೊಡಿತಾರೆ, ಮಕ್ಕಳು ವಾಪಸ್ ಬರ್ತಾರೆ. ಇಲ್ಲ ಪೋರ್ಷನ್ ಕಂಪ್ಲೀಟ್ ಆಗಿಲ್ವಾ, PT period ಅಥವಾ Sports ಪೀರಿಯಡ್ ಏನಿದೆ ಆ ಗೇಮ್ಸ್ ಪೀರಿಯಡಲ್ಲಿ ಪಾಠಗಳಾಗ್ತವೆ. ಹಾಗಾಗಿ ನಮ್ಮ ಶಾಲೆಗಳಲ್ಲಿ ಕೂಡ ಸರಿಯಾದ ಪ್ರಯಾರಿಟಿಯನ್ನು ಕ್ರೀಡೆಗೆ ಕೊಡ್ತಾ ಇಲ್ಲ. ಏತನಂದರೆ ಮ್ಯಾಂಡೇಟರಿ ಒಂದು ಪೀರಿಯಡ್ ಇರಬೇಕಲ್ಲ ಸ್ಪೋರ್ಟ್ಸಿಗೆ ಅಂತ, ಅಷ್ಟಕ್ಕೆ ಮಾತ್ರ ಇರಬೇಕು ಅನ್ನೋಂಥ ಮನಸ್ಥಿತಿ ಭಾಳಷ್ಟು ಶಾಲೆಗಳಲ್ಲಿ ನಾವಿವತ್ತು ಗಮನಿಸ್ತಾ ಇದ್ದೇವೆ. ಹಾಗಾಗಿ ಶಾಲಾ ಮಟ್ಟದಲ್ಲೇ ಕ್ರೀಡೆಗೆ ಸರಿಯಾದ ಪ್ರೋತ್ಸಾಹ ಸಿಗಬೇಕು, ಒಂದದು. ಇನ್ನೊಂದು ತರಬೇತಿ ಅಂತ ಆಯಿತು. ಕೆಲವು ಶಾಲೆಗಳಲ್ಲಿ ತರಬೇತಿ, ಕೆಲವು ಕ್ರೀಡಾ ತರಬೇತಿ ಕೇಂದ್ರಗಳಿದೆ, ಅದು ಪ್ರೈವೇಟ್ ಇರ್ಬೋದು, ಗೌರ್ಮೆಂಟ್ ಸೆಕ್ಟರ್ ಇರ್ಬೋದು, ಅಲ್ಲೆಲ್ಲ ಕ್ರೀಡಾ ತರಬೇತಿಯನ್ನು ಕೊಡ್ತಾ ಇರೋರು ಯಾರು? ಯಾಕಂದರೆ ಬಹಳ ನುರಿತ ಅಥವಾ ಎಕ್ಸ್ಪರ್ಟ್ ಅಂತ ಏನು ಹೇಳ್ತೀವಲ್ಲ, ಅಂಥ ತರಬೇತುದಾರನ್ನು ಇಡಬೇಕಾದ್ರೆ ಅವರಿಗೆ ಹೆಚ್ಚು ಸಂಭಾವನೆ ಕೊಡಬೇಕಾಗತ್ತೆ, ಸಂಬಳ ಕೊಡಬೇಕಾಗತ್ತೆ. ಆ ತಾಕತ್ತಿಲ್ಲ ಅನ್ನೋ ಕಾರಣಕ್ಕೆ ಸುಮಾರಾಗಿ ಹೇಗೋ ಮ್ಯಾನೇಜ್ ಮಾಡ್ತಾರಲ್ಲ ಅಂತ ಅನ್ನೋರನ್ನೇ ನಾವು ಅಪಾಯಿಂಟ್ ಮಾಡ್ಕೊಂಡಿರ್ತೀವಿ. ಅವರೊಂದಿಗೆ ಎಷ್ಟು ಒಳ್ಳೆ ಟ್ರೈನಿಂಗನ್ನು ನಾವು ನಿರೀಕ್ಷೆ ಮಾಡ್ಬೋದು ಹೇಳಿ? ಈ ಬಗ್ಗೆ ಕೂಡ ನಾವು ಚಿಂತನೆ ಮಾಡಬೇಕಾಗಿದೆ. ಆಯಿತು, ಸರಕಾರಿ ಮಟ್ಟದಲ್ಲಿ ಕ್ರೀಡಾ ತರಬೇತಿಗಳನ್ನು ನಡೆಸುವಂಥ ಅನೇಕ ಸಂಸ್ಥೆಗಳಿದೆ. ಅಲ್ಲಿ ಯಾರಿರ್ತಾರೆ ಮುಂಚೂಣಿಯಲ್ಲಿ? ಸರಕಾರಿ ಕೃಪಾಪೋಷಿತ ವ್ಯಕ್ತಿಗಳು. ಅಂದರೆ ಯಾರೆಲ್ಲ ಮಂತ್ರಿಗಳನ್ನೋ MLAಗಳನ್ನೋ ಓಲೈಸ್ಕೊಂಡು ಅವರ ಹಿಂದೆ ಮುಂದೆ ಓಡಾಡಿ ಯಾವುದಾದ್ರು ಪಕ್ಷಕ್ಕೆ ನಿಷ್ಠೆಯನ್ನು ತೋರಿಸಿದಂಥವರನ್ನು ತಗೊಂಬಂದು ಅಧ್ಯಕ್ಷತೆಗೋ ಇನ್ಯಾವುದಕ್ಕೋ ನೇಮಿಸ್ತಾರೆ, ನಿರ್ದೇಶಕರ ಸ್ಥಾನಕ್ಕೋ ನೇಮಿಸ್ತಾರೆ. ಅದು ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕ್ರಿಕೆಟ್ ಸಂಸ್ಥೆ ಇರ್ಬೋದು, ಬೇರೆ ಬೇರೆ ಕ್ರೀಡಾ ಸಂಸ್ಥೆಗಳಲ್ಲಿರುವಂಥ ಎಲ್ಲ ಉನ್ನತ ಹುದ್ದೆಗಳಲ್ಲಿ ಇಂಥ ಲಾಬಿಗಳನ್ನು ನಾವು ಕಾಣ್ತಾ ಇದ್ದಾರೆ. ಈ ಲಾಬಿ ಮಾಡ್ಕೊಂಡು ಬಂದವರು ಎಷ್ಟು ಮಹತ್ವ ಕೊಡ್ಬೋದು ಕ್ರೀಡೆಗೆ? ಅವರೆಷ್ಟು ಬದ್ಧತೆಯಿಂದ ಕೆಲಸ ಮಾಡ್ಬೋದು? ಗೌರ್ಮೆಂಟ್ ಫಂಡ್ ಇಟ್ಟಿದೆ ಅನ್ನೋ ಕಾರಣಕ್ಕೆ ಅಥವಾ ಗೌರ್ಮೆಂಟ್ ಸವಲತ್ತುಗಳನ್ನು ಒದಗಿಸಿದೆ ಅನ್ನೋ ಕಾರಣಕ್ಕೆ ನಮ್ಮ ಕ್ರೀಡಾಪಟುಗಳೆಲ್ಲ ಎಕ್ಸ್ಪರ್ಟ್ ಆಗಬೇಕಾಗಿಲ್ಲ. ಅಲ್ಲಿ ಇಡೀ ಒಂದು ತಂಡ, ಒಂದು ಸಮೂಹ ಬದ್ಧತೆಯಿಂದ ಕೆಲಸ ಮಾಡಬೇಕಾದ ಅಗತ್ಯ ಇದೆ. ಈಗ ಹಾಕಿ ಅಂತ ಕ್ರೀಡೆಗಳನ್ನು ನಮ್ಮ ಕೊಡಗಿನಲ್ಲಿ ತುಂಬ ಜನ ಆಡ್ತಾರೆ, ಮಡ್ ಕೋರ್ಟಲ್ಲಿ ಆಡ್ತಾರೆ, ಅದರಲ್ಲಿ ಬಹಳ ಎಕ್ಸ್ಪರ್ಟ್ಗಳಾಗಿರ್ತಾರೆ. ಎಲ್ಲಾದರೂ ನಮ್ಮ ಒಲಿಂಪಿಕ್ಸಲ್ಲಿ ಮಡ್ ಕೋರ್ಟಲ್ಲಿ ಹಾಕಿ ಆಡಿಸಿದರೆ ನಮ್ಮ ದೇಶದವ್ರನ್ನ ಬೀಟ್ ಮಾಡಲಿಕ್ಕೆ ಬೇರೆ ಯಾರಿಗೂ ಸಾಧ್ಯ ಇಲ್ಲ, ಅಷ್ಟು ಎಕ್ಸ್ಪರ್ಟ್ ಆಗಿರ್ತಾರೆ. ಆದರೆ ಅಲ್ಲಿ ಹೋದಾಗ ಏನಾಗುತ್ತೆ, ಟರ್ಫ್ ಗ್ರೌಂಡಲ್ಲಿ ಆಡಬೇಕಾಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ಟರ್ಫ್ ಕೋರ್ಟ್ಗಳಿದೆ, ಎಷ್ಟು ಜನಕ್ಕೆ ಅದರಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಅವಕಾಶ ಇದೆ? ನಾವು ಇದನ್ನು ಮಾಡದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೆಡಲ್ ತಗೊಂಬರ್ಬೇಕು ಅಂತ ನಮ್ಮ ಕ್ರೀಡಾಪಟುಗಳ ಮೇಲೆ ನಾವು ಒತ್ತಡ ಹೇಳ್ತಾ ಇದ್ದೇವೆ. ಅಥವಾ ಮೆಡಲ್ ಬರದಿದ್ದರೆ ನಮ್ಮ ವ್ಯವಸ್ಥೆಯ ಬಗ್ಗೆ ದೂರ್ತೇವೆ, ಬೈತೇವೆ, ಒಂದಷ್ಟು ಕೋಚ್ಗಳನ್ನು ಬೈತೇವೆ. ಇವತ್ತೊಂದು ಕಾಲೇಜು ಮಟ್ಟದಲ್ಲಿ ಒಬ್ಬ ಕ್ರಾಸ್ ಕಂಟ್ರಿ ರೇಸ್ ಓಡ್ತಾನಂತಂದರೆ ಅವನಿಗೆ ಮೂರು ಹೊತ್ತು ಕೊಡಬೇಕಾದ ಫುಡ್ ಅಥವಾ ಏನೋ ಪ್ರೋಟೀನ್ಸ್ ಕೊಡಬೇಕಲ್ಲ, ಅದಕ್ಕೆ ಕೊಡಲಿಕ್ಕೆ ವ್ಯವಸ್ಥೆ ಇಲ್ಲ. ಅಂಥವ್ರನ್ನ ನಾವು ರಾಷ್ಟ್ರ ಮಟ್ಟದಲ್ಲಿ ಮಿಂಚಬೇಕು ಅಂತ ಹಾರೈಸ್ತೇವೆ. ಅಂದರೆ ಬೇಸಿಕ್ ಏನು ಬೇಕು ಅದನ್ನೇ ಕೊಡುವಂಥ ವ್ಯವಸ್ಥೆ ನಮ್ಮ ದೇಶದಲ್ಲಿ ಬಹಳಷ್ಟು ಕಡೆ ಇಲ್ಲ ಅನ್ನೋದು ಬಹಳ ದೊಡ್ಡ ದುರಂತ ಅಂತ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹಾಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ನಮ್ಮ ದೇಶ ಹೆಸರು ಮಾಡಬೇಕಾಗಿದ್ರೆ ನಮ್ಮ ದೇಶ ಬಜೆಟಲ್ಲಿ ಒಂದಷ್ಟು ದುಡ್ಡನ್ನು ಮೀಸಲಿಡೋದ್ರಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದಕ್ಕೊಂದು ಬದ್ಧತೆ ಬೇಕಾಗುತ್ತೆ. ನಮ್ಮ ದೇಶದ 10% ಜನಸಂಖ್ಯೆ ಇಲ್ಲದ ದೇಶದವರು ಇವತ್ತು ಮುಂಚೂಣಿಯ ಸ್ಥಾನದಲ್ಲಿ ಮೆಡಲ್ಗಳನ್ನು ದೋಚ್ಕೊಂಡು ಹೋಗ್ತಾ ಇದ್ದಾರೆ. ಅದು ಯಾಕೆ ಸಾಧ್ಯ ಆಗುತ್ತೆ ಹಾಗಾದ್ರೆ ಅವರಿಗೆ? ನಮ್ಮಲ್ಲಿ ಇಷ್ಟು ಮ್ಯಾನ್ ಪವರ್ ಇದೆ, ಯಾಕೆ ನಮ್ಮ ಮ್ಯಾನ್ ಪವರ್ ಸದೃಢವಾಗಿ ಬೆಳೀತಾ ಇಲ್ಲ? ಯಾಕಂದರೆ ಬಾಲ್ಯದಲ್ಲಿ ಆಸಕ್ತ ಕ್ಷೇತ್ರದಲ್ಲಿ ಮುಂದೆ ಹೋಗುವಂತೆ ಮಕ್ಕಳಿಗೆ ಪ್ರೇರೇಪಣೆ ಕೊಡ್ತಾ ಇದ್ದೇವೆ ನಾವು. ನಮಗೆ ಬೇಕಾದ ಹಾದಿಯಲ್ಲಿ ನಾವು ಮಕ್ಕಳನ್ನು ತಗೊಂಡೋಗೋ ಪ್ರಯತ್ನ ಮಾಡ್ತಾ ಇದ್ದೇವೆ. ಅಕಸ್ಮಾತ್ ಯಾರಾದರೂ ಕ್ರೀಡೆಯನ್ನು ಆಯ್ಕೆ ಮಾಡಿಕೊಂಡ್ರೆ ಅದನ್ನು ನಾವು ನೆಗ್ಲೆಕ್ಟ್ ಮಾಡ್ತೇವೆ, ಅಂದರೆ ಅವರನ್ನು ನಾವು ಕಡೆಗಣಿಸ್ತೇವೆ. ಹೋಗಿ ಹೋಗಿ ಇವನು ಅದನ್ನು ಆಯ್ಕೆ ಮಾಡ್ಕೊಂಡಿದ್ದಾನೆ ಅನ್ನೋಷ್ಟರ ಮಟ್ಟಿಗೆ ಕ್ರೀಡೆಯನ್ನು ನಾವು ಅವಗಣನೆ ಮಾಡ್ತಾ ಇದ್ದೇವೆ. ಈ ಥರದ ಅವಗಣನೆಯ ವಾತಾವರಣದಲ್ಲಿ ಬೆಳೆದ ಒಂದು ಮಗು ರಾಷ್ಟ್ರ ಮಟ್ಟದಲ್ಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಮಿಂಚಬೇಕು, ಮೆಡಲ್ ತರಬೇಕು ಅಂತ ನಾವು ನಿರೀಕ್ಷೆ ಮಾಡೋದೇ ತಪ್ಪಾಗುತ್ತಲ್ವಾ? ಹಾಗಾಗಿ ಮುಂದಿನ ದಿನಗಳಲ್ಲಾದರೂ ಕೂಡ ಬೇಸ್ ಲೆವೆಲಲ್ಲಿ, ಗ್ರಾಸ್ ರೂಟ್ ಲೆವೆಲಲ್ಲಿ ಕ್ರೀಡೆಗೆ ಸರಿಯಾದ ಮಾರ್ಗದರ್ಶನ, ಪ್ರೋತ್ಸಾಹ, ವ್ಯವಸ್ಥೆಗಳಾಗಬೇಕಾಗಿದೆ. ಸರಿಯಾದ ಇಕ್ವಿಪ್ಮೆಂಟಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ನಾವು ಅವಕಾಶ ಕಲ್ಪಿಸಿಕೊಡ್ಬೇಕಾಗಿದೆ. ಇಲ್ಲಿ ಏನೇನೋ ಇಕ್ವಿಪ್ಮೆಂಟನ್ನು ಒದಗಿಸಿ ನಾವು ಪ್ರಾಕ್ಟೀಸ್ ಮಾಡಿಸಿ ಅಲ್ಲಿ ಹೋದಾಗ ಒಂದು ಅಂತಾರಾಷ್ಟ್ರೀಯ ಕ್ವಾಲಿಟಿ ಇಕ್ವಿಪ್ಮೆಂಟ್ಗಳನ್ನ ಇಟ್ಕೊಂಡು ಅವರಿಗೆ ಆಟ ಆಡಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಹಳ್ಳಿಗಳೆಲ್ಲ ಮೊದಲು ಈ ಯಾವುದೋ ಮರ ದಿಮ್ಮಿಯನ್ನು ಕೆತ್ತಿ ಬ್ಯಾಟ್ ಮಾಡಿಕೊಂಡು ಕ್ರಿಕೆಟ್ ಆಡೋ ಹುಡುಗರು ಅಲ್ಲಿ 100 ಹೊಡಿತಾರೆ, ಅವರು ಸೆಂಚುರಿ ಬಾರಿಸ್ತಾರೆ. ಯಾಕಂದರೆ ಅವರಿಗೆ ಅದು ಆ ಬ್ಯಾಟ್ ಅವರಿಗೆ ಓಕೆ. ಅದೇ ಆಟಗಾರನ ತಂದು ನೀವು ಒಂದು ಒಳ್ಳೆ ಪ್ರೊಫೆಷನಲ್ ಬ್ಯಾಟ್ ಕೊಟ್ಟು ನಿಲ್ಲಿಸಿದ್ರೆ ಆಟ ಆಡಲಿಕ್ಕೆ ಆಗುತ್ತೆ ಅವರಿಗೆ? ಇಲ್ವಲ್ಲ. ಸೊ ಈ ಸಮಸ್ಯೆ ನಮ್ಮ ದೇಶ ಎದುರಿಸ್ತಾ ಇದೆ ಅಂತ.
ಇಂಥ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡಬೇಕಾಗತ್ತೆ, ಇಂಥ ಸಮಸ್ಯೆಗಳನ್ನ ನಾವು ಅಡ್ರೆಸ್ ಮಾಡಬೇಕಾಗತ್ತೆ. ಹಾಗಿದ್ದಾಗ ಖಂಡಿತ ಮುಂದೊಂದು ದಿನ ನಮ್ಮ ದೇಶ ಕೂಡ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟಗಳಲ್ಲಿ ಮುಂಚೂಣಿಯ ಸಾಲಿನಲ್ಲಿ ಅಥವಾ ಟಾಪ್ 10 ಸ್ಥಾನದಲ್ಲಿ ನಿಲ್ಲುವ ಸಾಧ್ಯತೆ ಇದೆ. ಇದನ್ನು ಎಲ್ಲರೂ ಚಿಂತನೆ ಮಾಡಲಿ ಅನ್ನೋದಷ್ಟೇ ನನ್ನ ಈ ವಿಡಿಯೋದ ಉದ್ದೇಶ. ನಾನಂತೂ ಕ್ರೀಡಾಪಟು ಅಲ್ಲ, ಕ್ರೀಡೆ ಬಗ್ಗೆ ಗೌರವ ಇದೆ, ಕ್ರೀಡೆಯನ್ನು ನೋಡ್ತೇನೆ, ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸ್ತೇನೆ. ಇದು ಕೂಡ ಅಂಥದ್ದೇ ಒಂದು ಪ್ರೋತ್ಸಾಹ ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.